ಓಯ್, ಅದೇ ಮಗ ಫೋನ್ ಮಾಡಿದ್ಲು ಊರಿಂದ ಕವಿತಾ. ಅವ್ರ ಅತ್ತೆನವ ಆಚೆ ಕಾಕೇಳಂತ ಮನೆಯಿಂದ. ಆ ಬೇವರ್ಸಿ ಮುಂಡೆ ಏನು ಬಂದಿತ್ತ ಬರಬಾರ್ದು ಒತ್ತು. 6-7 ವರ್ಷದಿಂದ ನನ್ನ ಹುಡುಗಿ ಹಿಂಗೇ ಕಷ್ಟಪಡ್ತೈತಲ್ಲ. ನಮಗೇನು ಹೇಳ್ಕೊಂತಿರ್ಲಿಲ್ಲ. ನಾನೇನೋ ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ ಅಂತ ಇದ್ದೆ. ಈಗ ಒಂದು 2-3 ತಿಂಗಳಿಂದ ಅವಳು ಫ್ರೆಂಡ್ ಹುಡುಗಿ ಫೋನ್ ಮಾಡಿ ಹೇಳಿತ್ತು, ಆಂಟಿ ಹಿಂಗೆ ಹಿಂಗೆ ಕಣಂಟಿ, ಇಷ್ಟು ದಿನ ಒಂದು 6-7 ವರ್ಷದಿಂದನೂ ಕಷ್ಟಪಡ್ತೈತೆ ಕಣಂಟಿ ಅಂತ ಪೂರ್ತಿ ವಿಷಯ ಹೇಳಿತ್ತು ಕಣಪ್ಪ. ಆವಾಗಲೇ ಗೊತ್ತಾಯ್ತು ನಂಗುವೆ, ಅಯ್ಯೋ ಮಗ ಇಷ್ಟೊಂದು ಕಷ್ಟಪಡ್ತೈತೆ. ನಾನು ನಮ್ಗಿಂತ ಚೆನ್ನಾಗಿರೋರಿಗೆ ಕೊಟ್ಟಿವಿ, ಚೆನ್ನಾಗಿರ್ತಾಳೆ ಚೆನ್ನಾಗಿರ್ತಾಳೆ, ಗಂಡೊಳ್ಳೇನು ಅಂತ ನಾನು ಅನ್ಕೊಂಡಿನಿ. ಆ ಮಗಿ ಕೊಡಬಾರ್ದು ಹಿಂಸೆ ಕೊಟ್ಟಾರೆ. ಈಗ ಮನೆಯಿಂದ ಆಚೆಕಾಕ್ಯಾರಂತೆ. ಆ ಮಗ ಕರ್ಕೊಂಡು ಆ ಹುಡುಗಿ ಮನ್ಲಿತ್ತಂತೆ. ಬಾ ಹೋಗಿ ನೋಡ್ಕೊಂಬರೋಣ. ಆ ಬೇವರ್ಸಿ ಮುಂಡೇರ್ಗೆ ಒಂಚೂರು ಇಡಿಸ್ ಬರೋಣ. ಆ ಮುಂಡೇರು ನಾವು ನಾವು ಬಲಿಲ್ಲ ಅಂತಾನೆ ನನ್ನ ಹುಡುಗಿ ಹಂಗೆ ಆಡ್ಸೋದು. ಬಾ ಫಸ್ಟ್ ಹೋಗಿ ಬರೋಣ.
ಹ್ಞೂ ನಡಿ ಹೋಗೋಣ, ನಾನೇನು ಬರಲ್ಲ ಅಂದೆ. ಒಂಚೂರು ಎತ್ತುಗಳೆಲ್ಲ ಕಟ್ಟಾಕಿ ಮೇವು ಹಾಕ್ತೀನಿ, ಒಂಚೂರು ನೀರು ಕುಡ್ಸ್ಕೊಂಬರ್ತೀನಿ, ಆ ಕುರಿ ಮರಿನೆಲ್ಲ ಒಳಗೆ ಕಟ್ತೀನಿ, ಒಂಚೂರು ಸೊಪ್ಪು ತಂದು ಕಟ್ತೀನಿ ಊರಿ ಮರಿಗೆ. ನಡಿ ಹೋಗೋಣ, ನಾನೇನು ಬರಲ್ಲ ಅಂದಿದ್ನೇನೆ. ಅವಳೇ ತಾನೇ ಏನಾರ ಈತೇನು ಮಗ, ಏನು ಮಗ, ಹೆಂಗೆ ಮಗ ನಿಮ್ಮ ಅತ್ತೆ ಮನೇಲಿ ಮಾವನ ಮನೇಲಿ ಅಂದೆ. ಇಲ್ಲ ಕಣಪ್ಪ ಚೆನ್ನಾಗಿದ್ದೀವಿ ನಾವು, ನನ್ನ ಗಂಡ ಚೆನ್ನಾಗಿ ನೋಡ್ಕೊಂತಾನೆ, ನಮ್ಮ ಅತ್ತೆ ಮಾವ ತುಂಬ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಅವಳೇ ತಾನೇ ಹೇಳ್ತಿದ್ದಿದ್ದು. ಯಾವಾಗಾರ ಬರಲಿ ಚೆನ್ನಾಗಿದ್ದಾಳೆ. ನಂಗೆ ಹಂಗೂ ಅನುಮಾನ, ಅವಳು ಅವ್ರ ಅತ್ತಿದ್ದಾಳಲ್ಲ, ಅವಳು ಕೇಡಿ ಅಂತಾಳೆ ಅವಳು. ಹಬ್ಬ ಹುಣ್ಣಿಮೆಗೆ ಒಂದು ವಾರ ಹಬ್ಬ ಹುಣ್ಣಿಮೆಗೆ ಬರಲಿಲ್ವಲ್ಲ ನಮ್ಮ ಮನೆಗೆ. ಹಾಂ, ನಾನು ಹಂಗೂ ನನಗೆ ಅನ್ನಮ್ಮ ಏನೋ ಐತೆ, ಏನೋ ನಡೀತೈತೆ ಕಣ ಅಂತ ಹೇಳ ಅಂತ ಮನ್ಸು ನನಗೆ. ಏನು ಮಾಡ್ತೀಯಾ ಮಗುವೆಯ, ಚೆನ್ನಾಗಿದ್ದೀನಿ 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 ಅನ್ನೋಳಲ್ಲ ಅಂತ ನಾನು ಸುಮ್ಮನಾದೆ. ಓಹೋ ಹಿಂಗೇನು, ನಡಿ ನಡಿ ನಡಿ, ಮುಂದಾಗ ಹೋಗಿ ಫಸ್ಟು ಬಿಸಿ ಮುಟ್ಸೋಣ. ಆ ಲೌಡರಿಗೆ ನಾವು ಮಾಡೋದಕ್ಕೆ ಯಂತ್ರ ಯಂತ್ರ ಕಟ್ಟಿಸ್ಕೋಬೇಕ ಮುಂಡೇರು. ನಡಿ, ನಾನು ಮಗನೇ ಆಚಿಕಾಕ್ಯಾರಂತೇನು ಬರ್ತೀನಿ ಬಂದು ನಡಿ. ಒಳ್ಳು ಅದೇನು ಕೆಲಸ ಮುಗಿಸು ಎಲ್ಲವ, ನಾನು ದನ ಕಟ್ಟಿ ಮೇವಾಕಿ ನೀರು ಕುಡಿಸಿ ಕುರಿಮರಿಗಳನ್ನ ಒಳಗೆ ಕಟ್ತೀನಿ ನಡಿ.
ಇನ್ನೇನು ಹೇಳ್ತಾಳೆ ಹೇಳು, ಇನ್ನೇನು ಹೇಳ್ತಾಳೆ? ಹಾಂ, ನಾವು ಅಪ್ಪ ಒಂದು ನೊಂದ್ಕಂತಾರೆ, ಏನಾರು ಹೇಳಿರೆ ಊಟ ತಿಂಡಿ ಬಿಡ್ತಾನೆ ನಮ್ಮ ಅಪ್ಪ. ನಮ್ಮ ಅಪ್ಪ ಮತ್ಲೆ ಊಚ ಮುಂಡಗಂಡ ಅಂತ ಹೇಳಲ್ಲ. ನೀನು ಇರುವಾರಿ ಆಡ್ತೀಯೋ, ಆ ಹುಡುಗಿ ಏನಾರ ಹೇಳ್ಕೊಂಡ್ರೆ ನೀನು ಇರುವಾರಿ ಆಡ್ತೀಯ ಅಂತ ಒಂಚೂರು ಸಿಕ್ಕಿರ್ ಸಾಕು, ಅದನ್ನೇ ರಂಪ ಮಾಡ್ತೀಯ. ಅದಕ್ಕೆ ಹುಡುಗಿ ಆದ್ರೆ ಏನೂ ಹೇಳಿಲ್ಲ ಕಣಪ್ಪ, ಏನೂ ಹೇಳಿಲ್ಲ ನನ್ನ ಹುಡುಗಿ. ಅದು ಏನೇ ಕಷ್ಟ ಬಿದ್ದಿತ್ತೋ ಏನೇನು ಕತಿಯೋ, ಥೂ, ಇವು ನನಗೆ ಗೊತ್ತೇ ಇಲ್ಲ ಕಣೋ ದೇವ್ರೇ ಧರ್ಮ. ಅಯ್ಯೋ ನಡಿ ಹೋಗನ್ ಫಸ್ಟು.
ಒಳ್ಳೆ ಕತೆ ಆತ್ ಕಣ ಇವಳು. ಒಂಚೂರು ಸಿಕ್ಕಿರ ಅಪಾರ ಆಡ್ತೀಯ ಅಂದರೆ ಮತ್ತೆ ನಮ್ಮ ಮಕ್ಕಳು ನಾವು ನಮಗೆ ನಮ್ಮ ಮಕ್ಳ ಮೇಲೆ ಪ್ರೀತಿ ಇರಲ್ವೇನೆ? ಓ ಒಳ್ಳೆ ಸರಿ ಆಗೋತು ಹೇಳಿರಿ, ಏನೋ ಒಂದು ಆಗದಪ್ಪ ಮುಂದೆ, ಏನೋ ಮಾಡೋದಾಗೋದು. ಇಲ್ಲ ಅವ್ರಿಗೊಂಚೂರು ಹೇಳಿ ಬುದ್ಧಿವಾದ ಹೇಳಿ ನಾಲ್ಕು ಜನ ಕೂರಿಸಿ ಹಿಂಗಲ್ಲ ಹಿಂಗೆ ಅಂತ ಹೇಳಿ ಕುತ್ಕೊಂಡು ಮಾತಾಡಿದರೆ ಅವರೇ ಬಾಯಿ ಮುಚ್ಕೊಂಡು ಸುಮ್ಮನಾಗೋರು. ನನ್ನ ಮಗಿನ ತಂಟಿಗೆ ಬರ್ತಿರ್ಲಿಲ್ಲ. ಇವಳೇ 6-7 ವರ್ಷದಿಂದ ಲೂಸ್ ಬಿಟ್ಕೊಂಬಂದಾಳೆ, ಅದಕ್ಕೆ ಅವ್ರು ಹಂಗೆ ಆಡ್ತಾರೆ. ಮನೆಯಿಂದ ಆಚೆಗೆ ಹಾಕ್ಯಾರೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರ್ಬೇಕು. ನನ್ನ ಮಗವ ಅದುವೇ, ಅದು ನನ್ನ ಮಗವ. ಕೆಳಗೆ ಬಿಟ್ಟರೆ ಮಣ್ಣಾಗುತ್ತೆ ನಂಗೆ ಸಾಕಿದ ನನ್ನ ಮಗವ. ನನ್ನ ಮಗ ಆಚೆಗೆ ಹಾಕ್ಯಾರ. ನಡಿ ಫಸ್ಟು. ಪಾಪ ಏನು ಮಾಡ್ಕೊಂಡವಳೋ ಏನೋ ಆ ಮಗು ಬೇರೆ, ಅವಳೇ ಒಂದು ಮಗ, ಆ ಮಗಿಗೆ ಬೇರೆ ಏನು ಮಾಡ್ಕೊಂಡವಳೋ ಏನೋ. ಫಸ್ಟ್ ನಡಿ. ಅವಳು ಮಾತಿನಲ್ಲಷ್ಟೇ ಗಟ್ಟಿ ಅಕ್ಕ. ಅವಳು ಕೆಲಸದಲ್ಲಿ ಪಸ್ದಲ್ಲಿ ಅವಳಿಗೆ ಧೈರ್ಯ ಕಡಿಮೆ. ನಡಿ ಫಸ್ಟ್ ಹೋಗೋಣ ನಡಿ.
ನೀನು ಅಲ್ಲಿ ಹೋದಾಗ ಮಂಗ್ ಮಂಗ್ನಂಗೆ ಆಡ್ಬೇಡ ಮರಯ್ಯ. ಆ ನಮ್ಮ ಮಗ ಕೊಟ್ಟಿದ್ದೀವಿ ನಾವು, ಮದುವೆ ಮಾಡಿಕೊಟ್ಟಿರೋದು. ಆ ಬಾಳೆ ಎಲೆ ಮುಳ್ಳು ಮೇಲೆ ಬಿದ್ದರೆ ನಾವೇ ನಿಧಾನ ತಕ್ಕೋಬೇಕು, ಅರ್ಧೋಗುತ್ತಿಲ್ಲ ಅಂದ್ರೆ. ಅವ್ರು ಆಡ್ತಾರೆ ಮುಂಡೇರು, ಮೂರು ಬಿಟ್ಟು ಮುಂಡೇರು. ಅವರು ದುಡ್ಡಿತೆ ಅಂತ ಹಂಗೆ ಆಡ್ತಾರೆ. ಆ ಅಂತ ಆಮದವ್ರಿಗೆ ಏ ಬಿಡು, ನಮ್ಮ ಹತ್ರ ದುಡ್ಡು ಐತ, ನಮಗಿಂತ ಹೆಂಗೆ ಕಡಿಮೆ ಇದ್ದಾರೆ, ನಮಗೆ ಹೆಂಗೆ ಕಡಿಮೆ ಐತೆನ ಮಾರಯ್ಯ? ನಮ್ಗೇನು ಕಡಿಮೆ ಆಯ್ತಾ? ನೀನು ಸುಮ್ಮನಿರು. ಅಲ್ಲಿ ಹೋಗಿ ಮಂಗ್ ಮಂಗ್ನಂಗೆ ಅಲ್ಲಿ ಜಗಳಕ್ಕೆ ನಿಂತ್ಕೋಬೇಡ. ಅಲ್ಲಿ ನೋಡೋಣ, ಹೋಗಿದ್ ಬರೋಣ, ಉಗಿಯೋದು ಉಗಿಯೋಣ, ಹೆಂಗ್ ಮಾತಾಡ್ಬೇಕು ಹಂಗೆ ಮಾತಾಡೋಣ. ಸುಮ್ಮನೆ ಮಾತೆತ್ತಿರ್ ನೀನು ಜಗಳಕ್ಕೆ ಹೋಗ್ಬೇಡ. ನಮ್ಮ ಮಗಿನ ಭಾಳ ಭವಿಷ್ಯ ಹಾಳಾಗುತ್ತೆ. ಇರೋನೊಬ್ಬ ಮಗ ಅಂತ ಮತ್ತೆ ಅವನು ಹೆಂಗ ಈಗ ಅವಳಿ ಮೈ ಹೆಂಗ ಒಂಚೂರು ಪರವಾಗಿಲ್ಲ, ಮತ್ತೆ ಅಪ್ಪ ಅವ್ನು ಬೈತಾರೆ ಅಂತ ಅವ್ನು ಆ ಕಡೆ ತಿರ್ಕೊಂಡ್ರೆ ಏನು ಮಾಡ್ತೀಯಾ?
ಅಯ್ಯೋ ನಿನ್ನ ಅವನು ಒಳ್ಳೆಯ ಹಂಗಾಡ್ಬೇಡ ಹಂಗಾಡ್ಬೇಡ ಅಂತೇಳಿ ಹಂಗಾಡ್ದಾನೆ ಇನ್ನೆಂಗೆ ಆಡ್ತಾರೆ? ನಾವು ಅಂದ್ರೆ ಅವ್ರಿಗೊಂದು ಭಯ ಇಕ್ಕಿರ್ಬೇಕು. ಮಗ ಹೇಳ್ದಲ್ಲೇ 6-7 ವರ್ಷದಿಂದ ಲೂಸ್ ಬಿಡ್ಕೊಂಬಂದಿದ್ದು, ಅದಕ್ಕೆ ಹೆಂಗೆ ಆಡೋದವರು? ಅವನ ಬಳೆ ಮಯ್ಯ ಹೆಂಡ್ತಿ ಕೊಡ್ಸೋದು ತಿನ್ಸೋದು ಅಲ್ಲ. ನಾಲ್ಕು ಜನ ಏನಾರು ಅಂದರೆ ಅವ್ರಿಗೆ ಹೇಳ್ಬೇಕು ಸರಿಯಾಗಿ ಮುಟ್ಟು ನೋಡ್ಕೊಂಡಂಗೆ. ಇವತ್ತು ನಮ್ಮ ತಂಟಿಗೆ ಯಾವನಾರು ಬತ್ತಾನ ಹಂಗೆ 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 ಇದು ಮಾಡಬೇಕು. ಬರೀ ಏನಾರ ತೊಂದು ಕೊಟ್ರೆ ಮಾಡಿರೆ ನಾಲ್ಕು ಗೋಡೆ ಮಧ್ಯ ಪೂಜ್ಸಿರಾಗಲ್ಲ, ಪ್ರೀತಿಸಿರಾಗಲ್ಲೋ. ಅವ್ನು ಯಾವನಾರ ನಮ್ಮ ಹೆಂಡ್ತಿ ಸುದ್ದಿ ಬಂದರೆ ಕಡಿಬೇಕು ಹಂಗೆ ಅಡ್ಡಡ್ಡವ.
ಥೋ, ನಿಂದ ಅಮ್ಮಯ್ಯ ಬಾಯಿ ಮುಚ್ಕೊಂಡಿರ ಮರಯ್ಯ ಅತ್ಲಾಗಿ. ಏನ್ ಅತ್ಲಾಗಿ ನೀನು ಯಾವ ಮನುಷ್ಯ ಅಂತ ಹಂಗ ಆಡ್ತೀಯ? ಅದಕ್ಕೆ ಹುಡುಗಿ ಏನು ಹೇಳಲ್ಲ ನಮಗೆ. ಅದು ಇಷ್ಟಪಟ್ಟು ಮದುವೆ ಆಯ್ತೀನಿ, ಏನೇ ಆದರೂ ಕಷ್ಟಪಟ್ಟು ನಾನು ಜೀವನ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಅಪ್ಪವು ಕೆಟ್ಟ ಹೆಸರು, ನನ್ನ ಗಂಡ ಗಂಡ ಮಗ ಐತೆ ಅಂತ ಅದು ತಿಳುವಳಿಕೆ ಮನುಷ್ಯದು. ಹಂಗೆಲ್ಲ ಹೇಳೋದಾದ್ರೆ ಯಾವಾಗಲೇ ಹೇಳ್ಕೊಂಡು ಜಗಳ ತಂದಿಕ್ಕೆನದು ಅದು. ಅದಕ್ಕೆ ಭಾರಿ ಬುದ್ಧಿ ಅದಕ್ಕೆ. ಏನೇ ಕಷ್ಟ ಬಂದರೂ ನಿಭಾಯಿಸ್ತೀನಿ ಎನ್ನುತ್ತದು. ಅಂತ ಮಗವ ನೀನು ಮಂಗ್ ಮಂಗ್ ಆಡಿ ಮನೆ ಕರ್ಕೊಂಬರೋದಲ್ಲ. ಏನಾದ್ರು ಬುದ್ಧಿವಾದ ಹೇಳಿಲ್ಲ, ಬೇರೆ ಇಕ್ಕದ ಇಲ್ಲ ಅವ್ರ ಜೊತೆಗೆ ಹೊಂದ್ಕೊಂಡು ಹೋಗದ, ಏನೋ ಒಂದು ಮಾಡಿದಾಗುತ್ತೆ ನಡಿ.
ಅಯ್ಯೋ ಇವಳ ಒಳ್ಳೆ ಸರಿ ಆತ್ ಕಣೆ. ಅಯ್ಯೋ ಅವತ್ತು ಹೊಟ್ಟಿಡ್ಸೈತೆ, ಇವತ್ತು ಮನೆ ಇಡ್ಸಲ್ವೇನೆ? ನಡಿಯ, ನಾನು ಸಾಕ್ತೀನಿ. ನನ್ನ ರಟ್ಟೆಲಿ ಇನ್ನೂ ಶಕ್ತಿ ಐತೆ, ನಡಿಯ ಕರ್ಕೊಂಬರ ನನ್ನ ಹುಡುಗಿಯ, ನಾನು ನೋಡ್ಕೊಂತೀನಿ ನಡಿಯ. ಅದು ಏನು ಬಂದ್ರುವೆ. ನನ್ನ ಮೊಮ್ಮಗನ್ನ ನನ್ನ ಮಗವ ಸಾಕೋಕ್ಕಾಗಲ್ವೇನೆ ನನ್ನ ಕೈಲಿ? ನಾನು ಸಾಕ್ದ ನಂಗಾಯ್ತೀನಿ ಏನೇ ನಡಿಯೇ. ಅವ್ರ ಅಣ್ಣಯ್ಯಗೊಂದು ಮಾತು ಸಾಕು, ಕಡಿತಾನೆ ಹೋಗಿ ಮನೆ ಬಾಗ್ಲು ಮೊಚ್ದಂಗೆ ಕಡಿತಾನೆ. ನಾನೇನೋ ಅವನು ಬೇಡ, ಅವ್ನ ಕೆಲಸದಲ್ಲಿದ್ರನು ಅವ್ನಿಗೇನ ತಲೆಗೆ ತುಂಬಾರ್ದು ಅಂತ ನಾನು ಸುಮ್ಮನಿದ್ದೀನಿ ಅಷ್ಟೇ. ಏನು ನಮ್ಮನ್ನೇ ನೋಡಿಲ್ಲ ಅಂತ ಅವರು.
ಅಪ್ಪ ಪುರುಷೋತ್ತಮ, ಸುಮ್ಮನಿರು ಸುಮ್ಮನಿರು. ನೀನು ನಾಲ್ಕು ಜನ ಇಕ್ಕಿರ, ಅವ್ರು ನಾಲ್ಕು ಜನ ಇಕ್ಕಿರ್ತಾರೆ. ಆ ಲೌಡರ್ ಆಡೋದ್ಕು ನೀನು ಆಡೋದ್ಕು ದೇವರೇ ಒಂದು ಮಾಡೇನೆ. ಸುಮ್ಮನಿರು, ಹಂಗೆ ಆಡ್ಬೇಡ ಅಂತ ನಾನು ಹೇಳಿಲ್ವಾ? ಇಲ್ಲಾಂದ್ರೆ ನೀನು ಇಲ್ಲೇ ಇರು, ನಾನೇ ಒಬ್ಬಳೇ ಹೋಗ್ಬರ್ತೀನಿ. ಹಂಗೆ ಆಡ್ಬೇಡ ನೀನು. ಅಲ್ಲಿ ಆ ಮಗಿನ ಭವಿಷ್ಯ ಅಲ್ಲಿ. ಅಯ್ಯ, ನೀನೇನು ಮರೆ ಹಿಂಗೆ ಆಡ್ತೀಯ? ನಾನು ಹೇಳ್ತಿರೋ ಕನ್ನಡ ಅರ್ಥ ಆಗಲ್ಲ ನಿಂಗೆ. ಹಂಗೆ ಆಡ್ಬೇಡ ಕಣಪ್ಪ ಪುಣ್ಯಾತ್ಮ, ಹಂಗೆ ಆಡ್ಬೇಡ ಕಣ ಮರೆಯ ಅಂತ ಅಂದ್ರು ನೀನು ಏನು ಹಂಗೆ ಕುಣಿತೀಯೋ? ಕುಣಿತೀಯ ಹಂಗೆ. ಏ, ಏನು ಹೇಳೋದಲ್ಲ ಕಣ ಮರೆಯ ಅತ್ಲಾಗಿ. ಅವ್ರಿಗೆ ಹಂಗಾರು ಅಂತೂ ಅಣ್ಣ ಅಪ್ಪಗೆ ಹೇಳ್ಬೇಡ, ಅಪ್ಪಗೆ ಹೇಳ್ಬೇಡ ಕಣಮ್ಮ, ಅಪ್ಪಗೆ ಹೇಳಿದ್ರೆ ಹೆಂಗೆಂಗೆ ಆಡುತ್ತೆ, ಸಿಟ್ಟು ಮಾಡ್ಕೊಳತ್ತೆ ಅಂತ ಹೇಳ್ತು. ನಾನು ತಡಿಲಾರ್ದಕ್ಕೆ ಈ ಗಂಡಸ್ರಿಗೆ ಹೇಳ್ದಿದ್ದು ಇನ್ನೆಂಥದ್ದು ಅಂತ ಹೇಳಿದ್ರೆ ಹಿಂಗೆ ಆಡ್ತೀಯ ಕಣಪ್ಪ ಅತ್ಲಾಗಿ.
ಸಿಟ್ಟು ಮಾಡ್ಕೊಂತಿ ಸಿಟ್ಟು ಮಾಡ್ಕೊಂತಿ ಅಂದ್ರೆ ಇನ್ನೇನು ಮಾಡ್ತಾರೆ? ಎಂತೆಂಥವ್ರು ಕೇಳ್ತಾಯಿದ್ರು. ಅವರೇ ಕೊಟ್ಟು ಮಾಡ್ಕೊಂಡು ಹೋಗೋ ಅಂತಾರೆ ಕೇಳ್ತಾಯಿದ್ರು. ಎಂತ ಬೇಕಾದಂಗೆ ಕೆಲ್ಸದಲ್ಲಿ, ಗೌರ್ಮೆಂಟ್ ಕೆಲಸದಲ್ಲಿ ಇರೋರೆಲ್ಲ ಕೇಳಿರು. ಅವಳೇ ಒಪ್ಪಿನ ಇಲ್ಲ, ನಂಗೆ ಕುಣ್ಕುಣ್ಕೊಂಡು ಕುಣ್ಕುಣ್ಕೊಂಡು ಆದ್ಲವ. ಈಗ ಹೇಳ್ಬೇಡ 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 ಅಂದರೆ ಏ ನಡಿ ಅತ್ಲಾಗಿ. ಅದಕ್ಕೆ ಮತ್ತೆ ಅಪ್ಪ ಅವುಗಳು ಹೇಳಿದ್ ಕೇಳಬೇಕು ಅನ್ನೋದು. ಹೇಳಿದ್ ಕೇಳ್ಕೊಂಡು ನಾವು ಕೊಟ್ಟಿದ್ದು ಮದುವೆ ಮಾಡ್ಕೊಂಡ್ರೆ, ನಾವು ಕೊಟ್ಟ ಮನೆಗೆ ಆದರೆ ಅಚ್ಕಡೆಗೆ ನಾವು ಕಷ್ಟ ಸುಖ ನೋಡ್ಕೊಂತೀವಿ. ಇಲ್ಲ ಅಂತಂದರೆ ಹಿಂಗೆ ಆಗೋದು ಮತ್ತೆ.
ಅಯ್ಯೋ, ಬಾಯಿ ಮುಚ್ಕೊಂಡು ನಡಿಯಪ್ಪ ನಡಿ. ನಾವೇ ಕೊಟ್ಟು ಮಾಡಿದ್ರುವೆ ಹಂಗೆ ಮಗ ಹಂಗ ಅಂತ ಆ ಹುಡ್ಗ ಹಂಗೆ ನೋಡ್ಕೊಂತೈತೆ. ನಡಿ, ಅವ್ರ ಅತ್ತೆ ಮಾವಂದು ಒಂಚೂರು ಟೆನ್ಷನ್ ಅನ್ನೋದೊಂದು ಬಿಟ್ಟು ಹುಡುಗಿಗೆ ಗಂಡ ಬಂಗಾರದಂಗೆ ನೋಡ್ಕೊಂತಾನೆ. ನಡಿ. ಅದಕ್ಕೆ ಅದು ನಾನು ಒಪ್ತಾ ಇದ್ದೀನಿ ಅಂತಾನೆ ಏನು ಬಂದರು ಫೇಸ್ ಮಾಡ್ತಿರೋದು. ಅದಕ್ಕೆ ಏನು ಬಂದರು ಅದು ಹಂಗೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ತಿರೋದು. ಇಷ್ಟೆಲ್ಲ ಕಷ್ಟ ಆದ್ರೂ ನೋಡಿ ನಮ್ಗೊಂದು ಮಾತು ಹೇಳಿತಾನೆ, ನಮಗೆ ಗೊತ್ತಿಲ್ಲ, ಚೂರು ಸೂಕ್ಷ್ಮ ಬಿಟ್ಕೊಟ್ಟಿಲ್ಲ. ಈಗ 2-3 ತಿಂಗಳಿಂದ ನಂಗೆ ಗೊತ್ತಾ ಇರೋದು. ನಡಿ, ಫಸ್ಟ್ ಹೋಗಿ ಬರೋಣ ನಡಿ. ನಾನುವೇ ಒಲೆ ಮೇಲೆ ಒಂಚೂರು ಸಾರು ಮಾಡ್ಲಕ್ಕೆ ಇಕ್ಕಿದ್ದೆ, ಅದು ಆಫ್ ಮಾಡಿ ಒಂಚೂರು ಕಸ ಪಸ ಹೊಡೆದು ಹೊತ್ಲಾಗಿ ಬರ್ತೀನಿ. ಎಷ್ಟೊತ್ತಾಗುತ್ತೆ ಅಲ್ಲಿಗೆ ಹೋದ್ಮೇಲೆ.
ಹ್ಞೂ ಸರಿ, ನಡಿ ಆಯ್ತ್ಲಾಗಿ. ನಾನು ಮೇವಾಕ್ ಬರ್ತೀನಿ ನಡಿ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ನೋಡೋಕೆ ಹೋಗ್ತಿದ್ದೀವಿ. ನಮಗೆ ಗೊತ್ತಿಲ್ಲ ಅಂದರೆ ಯಾರು ನಂಬಕ್ಕೆ ಸಾಧ್ಯನಾ? ನಮಗೆ ಗೊತ್ತಿಲ್ಲ ಅವಳು ಅಷ್ಟೊಂದು ಕಷ್ಟಪಡ್ತಿದ್ದಾಳೆ ಅಂತ. ಈಗ ಹೋಗಿ ನೋಡಿ ಅದೇನೇನಾಯ್ತೆ ಅಂತ ನೋಡಿ ಒಂಚೂರ ಆ ಮಗವನ್ನ ಅರ್ಪ್ ಮಾಡಿ ಬರಬೇಕು. ಇಲ್ಲಾಂದರೆ ಅಯ್ಯೋ, ನಾನಂತೂ ಪಟ್ಟೆ ಇಂಥ ಗಂಡ ಕಟ್ಕೊಂಡು ಹೇಗದೆ ಅಂದರೆ ಅವಳು ಹೇಗದು ಬೇಡ. ಹೋಗಿ ಅದೇನಾಯ್ತು ಏನು ಕತೆ ಅಂತ ನೋಡ್ತೀನಿ. ಸರಿ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ಇನ್ನು ಏನೇನಾಗುತ್ತೆ ಮುಂದೆ ಏನು ಭಾಗದಲ್ಲಿ ಅಂತ. Okay, bye.